ಪಟ್ಟಣದ ಪತ್ರಿಕಾ ಭವನದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷರಾದ ಸೈಯದ್ ಹುಸೇನ್ ಸಾಹೇಬ್ ಮಾತನಾಡಿ, ಭಾರತ ರತ್ನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು ಹಾಗೂ ಸ್ವಾತಂತ್ರ್ಯದ ನಂತರದಲ್ಲಿ ಕೇಂದ್ರದ ಮೊದಲ ಶಿಕ್ಷಣ ಸಚಿವರಾಗಿ ದೇಶದ ಶೈಕ್ಷಣಿಕ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಇವರ ಸಾಧನೆಯನ್ನು ಗುರುತಿಸಿದ ಯುಪಿಎ ಸರ್ಕಾರ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನವೆಂಬರ್ 11ರಂದು ಭಾರತ ರತ್ನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜಯಂತಿಯನ್ನು ಆಚರಿಸುವುದಕ್ಕೆ ಆದೇಶ ನೀಡಿದ್ದರೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅವರ ಜಯಂತಿಯನ್ನು ಆಚರಿಸುವುದಕ್ಕೆ ಮುಂದಾಗುತ್ತಿಲ್ಲ. ಅವರ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಯನ್ನು ಗೌರವಿಸುವ ಉದ್ದೇಶದಿಂದ ಪ್ರಾರಂಭಿಸಲಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಆಂಗ್ಲ ಮಾಧ್ಯಮ ಅಲ್ಪಸಂಖ್ಯಾತರ ಶಾಲೆಗಳಲ್ಲಿ ಅಗತ್ಯ ಮೂಲ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಸಿರವಾರ ಪಟ್ಟಣ ಹಾಗೂ ಕವಿತಾಳ ಗ್ರಾಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದವರು ಇರುವುದರಿಂದ ಅಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಗತ್ಯವಿರುವ ಉರ್ದು ಪ್ರೌಢಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕು. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿನ ಅಲ್ಪಸಂಖ್ಯಾತ ಸಮುದಾಯದವರ ಸಮಸ್ಯೆಗಳ ನಿವಾರಣೆಗಾಗಿ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶವನ್ನು ಮೌಲಾನಾ ಅಬುಲ್ ಕಲಾಂ ಆಜಾದ್ ಬ್ರಿಗೇಡ್ ವತಿಯಿಂದ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದರೂ ಇವತ್ತು ಈ ದೇಶದಲ್ಲಿ ಯಾವ ಸಾಧನೆ ಯಾರು ಮಾಡಿದ್ದಾರೆ, ಯಾವುದೇ ಒಂದು ವಿಷಯವನ್ನು ಮುಂದಿಟ್ಟುಕೊಂಡು ಈ ದೇಶದಲ್ಲಿ ಮೌಲಾನಾ ಆಜಾದ್ ಅವರ ಇತಿಹಾಸವನ್ನು ಮುಚ್ಚಿಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಇವತ್ತು ದೇಶದಲ್ಲಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮೌಲಾನಾ ಆಜಾದ್ ಅವರ ಜನ್ಮದಿನಾಚರಣೆಯನ್ನು 11 ನವೆಂಬರಿಗೆ ಮಾಡಬೇಕೆಂದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆದೇಶ ಆಯಿತು. ಕರ್ನಾಟಕ ಸರ್ಕಾರ ಅದು ಜಾರಿಗೆ ತಂದರು. ಆದರೂ ಕೂಡ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ ಮತ್ತು ತೆಲಂಗಾಣ ಸರ್ಕಾರ, ತೆಲಂಗಾಣದಲ್ಲಿರ್ತಕ್ಕಂಥ ಸರ್ಕಾರ ಮತ್ತು ಬೇರೆ ಎಲ್ಲಿನ ಇರಲಿ, ದೇಶದಲ್ಲಿ ಎಲ್ಲ ಸರ್ಕಾರಗಳು ಇವತ್ತು ಆಜಾದ್ ಅವರ ತತ್ವ ಸಿದ್ಧಾಂತವನ್ನು ಮರೆತಿದ್ದಾರೆ. ಇವತ್ತು ನಾವು ಮೌಲಾನಾ ಆಜಾದ್ ಅವರ ಈ ದೇಶದಲ್ಲಿ ಹೋರಾಟಕ್ಕಾಗಿ ಅವರು ಏನು ತ್ಯಾಗ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಎಂಥ ಸಂದರ್ಭದಲ್ಲಿ 1942ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಿದ್ದರು. ಸ್ವಾತಂತ್ರ್ಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿದ್ದರು ಮತ್ತು ಭಾರತದ ಪ್ರಥಮ ಶಿಕ್ಷಣ ಮಂತ್ರಿ. ಇವತ್ತು ಒಬ್ಬ ಮುಸ್ಲಿಂ ಶಿಕ್ಷಣ ಮಂತ್ರಿ ಆದರೂ ಇವತ್ತು ಜನ ಒಂದು ಭಾವನೆ ಮುಸ್ಲಿಂ ಮಿನಿಸ್ಟರ್ ಅಂತ ಮರಿತಾ ಇದ್ದಾರೆ. ಆದರೆ ಈ ದೇಶದ ಸಂವಿಧಾನ ಎಲ್ಲರಿಗೆ ಹೇಗೈತೆ, ಎಲ್ಲರಿಗೆ ಶಿಕ್ಷಣಕ್ಕೆ ಜಾರಿಗೆ ತಂದಿರ್ತಕ್ಕಂಥ, ಎಲ್ಲ ವರ್ಗದವರಿಗೆ ಒಂದೇ ಶಿಕ್ಷಣ ಜಾರಿಗೆ ತಂದಿರ್ತಕ್ಕಂಥ ಮೌಲಾನ ಅವರು ವಿಜ್ಞಾನ ತಂತ್ರಜ್ಞಾನ ಅವಾಗಲೇ ಜಾರಿಗೆ ತಂದರು. ಅಂತ ಒಬ್ಬ ಮಹಾನ್ ನಾಯಕರ ಬದುಕು ಯಾವ ರೀತಿ ಇತ್ತು, ಎಷ್ಟು ಸಲ ಅವರು ಜೈಲಿಗೆ ಹೋದರು ದೇಶ ಸ್ವಾತಂತ್ರ್ಯಕ್ಕಾಗಿ, ಅವೆಲ್ಲ ಇವತ್ತಿನ ಜನ ಮರಿತಾ ಇದ್ದಾರೆ. ಇವತ್ತಿನ ಯುವ ಜನರಿಗೆ ಈ ವಿಷಯ ತಿಳಿಸುವ ಉದ್ದೇಶದಿಂದ ಮತ್ತು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇಂಗ್ಲಿಷ್ ಮಾಧ್ಯಮದ ಸ್ಕೂಲ್ ಪ್ರಾರಂಭವಾಗಿದೆ ಕರ್ನಾಟಕದಲ್ಲಿ. ಮಾನ್ವಿಯಲ್ಲಿ ಕೂಡ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇಂಗ್ಲಿಷ್ ಮಾಧ್ಯಮದ ಶಾಲೆ ನಡೀತಾ ಇದೆ. ಅದಕ್ಕೆ ಬಹಳಷ್ಟು ಫಂಡ್ ಕೂಡ ಬಂದಿದೆ. ಆದರೆ ಅಲ್ಲಿ ಸರಿಯಾದ ಸ್ಥಳ ಇಲ್ಲದ ಕಾರಣದಿಂದ ಉರ್ದು ಪ್ರೌಢಶಾಲೆಯಲ್ಲಿ ಕೆಲಸ, ಉರ್ದು ಪ್ರೌಢಶಾಲೆಯಲ್ಲಿ ಆ ಶಾಲೆಯನ್ನು ನಡೆಸಿ ಈಗ ಸರ್ಕಾರಿ ಗ್ರೌಂಡ್ನಲ್ಲಿ ಗೌರ್ಮೆಂಟ್ ಕಾಲೇಜಿನ ಒಂದು ಬಿಲ್ಡಿಂಗ್ನಲ್ಲಿ ಶಾಲೆ ನಡೀತಾ ಇದೆ. ಮಕ್ಕಳು ಮೇಲೆ ಕೆಳಗೆ ಇಳಕ ಹೋಗಾಕ ಬಹಳ ತೊಂದರೆ ಇದೆ. ಆದರೆ ಇಲ್ಲಿ ಯಾರು ಗಮನಕ್ಕೆ ಬರ್ತಾ ಇಲ್ಲ. ನಿಜವಾಗಿ ಹೇಳಬೇಕಂದ್ರೆ ಸ್ಥಳದ ಅವಕಾಶ ಇದೆ. ಆದರೆ ತಕ್ಷಣ ನಮ್ಮ ಮಾನ್ವಿ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ನಾವು ಮನವಿ ಮಾಡ್ತೀವಿ. ಕೆಲವೇ ದಿನಗಳಲ್ಲಿ ತಕ್ಷಣ ಕೇಳಿಕೊಳ್ತಾ ಇದ್ದೀವಿ. ಯಾಕಂತಂದರೆ ಜನರಿಗೆ ಬಹಳ ತೊಂದರೆ ಐತೆ. ಇವತ್ತು ಮಾನ್ವಿ ಸರ್ಕಾರಿ ಪ್ರೌಢಶಾಲೆ ನಾವು ಎನ್.ಎಸ್. ಬೋಸರಾಜ್ ಅವರು MLA ಇದ್ದಾಗ ನಾವು ಅವರಿಗೆ ಮನವಿ ಪತ್ರ ಕೊಟ್ಟು ಉರ್ದು ಪ್ರೌಢಶಾಲೆಗೆ ಜಾಗ ಸ್ಥಾಪನೆ ಸ್ಯಾಂಕ್ಷನ್ ಮಾಡಿದ ಮೇಲೆ ಅಲ್ಲಿ ಬಿಲ್ಡಿಂಗ್ ಆಯಿತು. ಇವತ್ತು ಇಡೀ ತಾಲೂಕಿನ ಸಾಮಾನುಗಳು, ಪುಸ್ತಕ ಆಗಲಿ ಬಟ್ಟೆ ಆಗಲಿ ಗೋದಾಮ್ ಮಾಡಿಬಿಟ್ಟಾರೆ. ಉರ್ದು ಪ್ರೌಢಶಾಲೆ ಹೆಸರೈತೆ ಮುಸಲ್ಮಾನಿಗೆ ಒಂದು, ಆದರೆ ಅಲ್ಲಿ ಬರೇ ಎಲ್ಲ ತಾಲೂಕಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಗೋದಾಮ್ ಆಗಿದೆ ಅದು. ಅದನ್ನು ನಮ್ಮ ಹೆಣ್ಮಕ್ಕಳು, ದೊಡ್ಡ ಹೆಣ್ಮಕ್ಕಳಲ್ಲಿ ಓದ್ತಾರ, ಯಾರು ಡ್ರೈವರು ಲಾರಿ ತೊಗೊಂಡ್ಬರ್ತಾನ, ಇನ್ನೊಬ್ಬ ಟಿಂಪು ತೊಗೊಂಡ್ಬರ್ತಾನ, ಅಲ್ಲಿ ಬಹಳ ತೊಂದರೆ ಆಗ್ತಾದೆ ಸಾಮಾನು ಇಳಿಸುವಾಗ ಬರಿಸುವಾಗ. ಶ್ರೀವಾರದಲ್ಲಿ ಏನು ಮೌಲಾನಾ ಅಬುಲ್ ಕಲಾಂ ಆಜಾದ್ ಮಾಧ್ಯಮದ ಇಂಗ್ಲೀಷ್ ಸ್ಕೂಲ್ ಆಗ್ಯದ, ಅದರಂಥ ಕೌತಾಲ್ನಲ್ಲಿ ಜನಸಂಖ್ಯೆ ಹೆಚ್ಚಿಗೆ ಐತಿ. ಬರುವ ವರ್ಷ ಮಾನ್ಯ ಶಾಸಕರು, ನಮ್ಮ ಒಳ್ಳೆಯ ಜನಪ್ರಿಯ ಶಾಸಕರಾದಂಥ ಶ್ರೀ ಹಂಪಯ್ಯ ಸಾವ್ಕಾರಲ್ಲಿ ಮತ್ತೆ ಒಮ್ಮೆ ಮನವಿ ಮಾಡುವುದು ಏನಂದರೆ, ಕೌತಾಲ್ನಲ್ಲಿ ಬರುವ ವರ್ಷ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇಂಗ್ಲೀಷ್ ಮಾಧ್ಯಮದ ಶಾಲೆ ಪ್ರಾರಂಭ ಆಗಬೇಕಂತ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಇದರ ಜೊತೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಒಂದು ಸಂಘಟನೆ ಮಾಡಿ, ನಾವು ಮಾನ್ವಿ ತಾಲೂಕಿನಲ್ಲಿ ಆಗಲಿ ರಾಯಚೂರು ಜಿಲ್ಲೆಯಲ್ಲಿ ಆಗಲಿ ಒಂದು ಬೃಹತ್ ಮುಸ್ಲಿಂ ಸಮಾವೇಶ ಮಾಡ್ತಾ ಇದ್ದೀವಿ. ಯಾಕಂತ ಅಂದರೆ ನಮ್ಮ ಸಮಾಜದ ಬಹಳಷ್ಟು ಹಿರಿಯ ಮುಖಂಡರು ಮೂಲೆ ಗುಂಪಾಗಿದ್ದಾರೆ. ನಮ್ಮ ನಾಯಕತ್ವ ಕೊರತೆ ಐತೆ. ಎಲ್ಲರನ್ನು ಒಂದು ವೇದಿಕೆ ಮೇಲೆ ಜೋಡಿಸಿ ಸಮಾಜದ ಸಮಸ್ಯೆ ಬಗ್ಗೆ ನಾವು ಮಾತಾಡಬೇಕು. ಎಲೆಕ್ಷನ್ ಬರ್ತದ ಹೋತದ, ಅದನ್ನು ಬಿಟ್ಟು ನಾವು ಸಮಾಜಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ಸಮಾಜದಿಂದ ನಮಗೆ ಏನು, ನಮ್ಮ ಮಕ್ಕಳಿಗೆ ಭವಿಷ್ಯದಲ್ಲಿ ಹಿಂಗೆ ಶಿಕ್ಷಣದಲ್ಲಿ ಏನು ತೊಂದರೆ ಆಗ್ತಾ ಇದೆ ಅಂತ ಚಿಂತೆ ಮಾಡಲಿ ಸಲುವಾಗಿ ಜಿಲ್ಲೆಯ ಒಂದು ದೊಡ್ಡ ಸಮಾವೇಶ ರಾಯಚೂರು ನಗರದಲ್ಲಿ ಆಗಲಿ ಮಾನ್ವಿ ನಗರದಲ್ಲಿ ನಾವು ಮಾಡಬೇಕಂತ ನಮ್ಮ
ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಇಸ್ಮಾಯಿಲ್ ಸಾಬ್, ತಾಲೂಕು ಅಧ್ಯಕ್ಷರಾದ ಜಮೀಲ್ ಇಸ್ಮಾಯಿಲ್, ಉಪಾಧ್ಯಕ್ಷರಾದ ಸೈಯದ್ ಸಲೀಂ ಪಾಷಾ, ಕಾರ್ಯದರ್ಶಿ ಅಜ್ಮೀರ್ ಪಾಷಾ, ನಗರ ಘಟಕದ ಅಧ್ಯಕ್ಷರಾದ ನಸೀರುದ್ದೀನ್ ಚೌಧರಿ ಇದ್ದರು.